ಸರ್ ಎಲೆಕ್ಷನ್ ಅವ
ಸರ್, ಈಗ ವಾತಾವರಣ ಏನಾಗಿದೆ ಅಂದ್ರೆ ಅವಿಗೂ ಇವಿಗೂ ಭಾರಿ ವ್ಯತ್ಯಾಸ ಇದೆ.
ಹಾ
ವ್ಯತ್ಯಾಸ ಇದೆ ಸರ್. ಏನಾಗಿದೆ ಅಂದ್ರೆ ಅವಾಗ BJP government ಇತ್ತು, ಈಗ ಒಂದು ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ. ಹಾಗಾಗಿ ಎಲ್ಲ ಜನಗಳೆಲ್ಲ ಭಾಳ ಇದಾಗಿಬಿಟ್ಟಿದ್ದಾರೆ. ಯಾಕೆ ಯಾವ ಸೈಡ್ ಹೋಗ್ಬೇಕಂದ್ರೂ ಗೊತ್ತಾಗವಲ್ತು ಜನಕ್ಕೂ.
ಹ್ಮ್
ಹಾಗಾಗಿ BJPಗೆ ಹೋಗ್ಬೇಕು, ಕಾಂಗ್ರೆಸ್ಗೆ ಹೋಗ್ಬೇಕು, JDSಗೆ ಹೋಗ್ಬೇಕು ಅಂದ್ರೆ ಗೊತ್ತಾಗವಲ್ತು. ಜನ ಸುಮ್ಮನೆ ಎಲ್ಲವಕ್ಕೂ ಅದಕ್ಕೆ ಹಾಕೋದು ಇದಕ್ಕೆ ಹಾಕೋದು ಮಾಡ್ತಾರೆ. ಹಾಗಾಗಿ ಒಳ್ಳೆ ಸರ್ಕಾರ ಬರ್ಬೇಕು
ಯಾರು ಬಂದ್ರೆ ಒಳ್ಳೆ ಸರ್ಕಾರ ಅಂತ?
ಸರ್. ಯಾವ ಸರ್ಕಾರ ಒಳ್ಳೇದಂದ್ರೆ ಇವತ್ತು BJP ಬಂದ್ರೆ ಒಳ್ಳೇದು. ಮೋದಿ ಅವರು ಬಂದ್ರೆ ಈಗ ಅಭಿವೃದ್ಧಿ ಆಗ್ತೈತೋ, ದೇಶ ಎಲ್ಲ ಒಳ್ಳೇದಾಗ್ತೈತೋ.
ಹ್ಮ್
ಈಗೆಲ್ಲ ಮೋದಿ ಮಾಡೋದೆಲ್ಲ ಕಾರ್ಯಗಳು ಎಲ್ಲ ಚೆನ್ನಾಗಿದಾವೆ.
ಹ್ಮ್
ಹಿಂಗಾಗಿ ಈಗ ಮತ್ತೆ ಮೋದಿಯನ್ನು ಬರ್ತಾರಂತ ನಮಗೆ ಒಂದು ಅಭಿಲಾಷೆ ಸರ್.
ಯಾವ ಕಾರ್ಯ ಎಷ್ಟಾಯ್ತು ಸರ್ ಮೋದಿದ್ದು?
ಮೋದಿ ಕಾರ್ಯ ಅಂದ್ರೆ ರಾಮ ಮಂದಿರ, ಮತ್ತು ರಾಮ ಮಂದಿರವನ್ನು ಮಾಡಿದಾರೆ, ದೇವರನ್ನು ಸ್ಥಾಪನೆ ಮಾಡಿದ್ದಾರೆ. ಹಂಗಾಗಿ ಆ ರಾಮ ಮಂದಿರ ಸ್ಥಾಪನೆ ಮಾಡಿದ್ದಕ್ಕೆ ಒಳ್ಳೆ ಜನಿಗೆ ಎಲ್ಲರಿಗೂ ಅನುಕೂಲ ಆಗ್ತತ್ತೋ ಹಿಂದೂಗಳಿಗೆ ಅಂತಂದು ನಾನು ಒಂದು ಅಭಿಪ್ರಾಯ
ಬೇರೆ ಯಾವ ಕಾರ್ಯ ಇಷ್ಟ ಆಯ್ತು ನಿಮಗೆ?
ಸರ್. ಮತ್ತೆ ಕಾರ್ಯ ಅಂದ್ರೆ ಈ ಮೋದಿಗಳು ಮಾಡೋವೆಲ್ಲ ಕಾರ್ಯಗಳು ನಮಗೆ ಬಡವರಿಗೆ ಮತ್ತು ದೀನ ದಲಿತರಿಗೆ ನೋಡಿ ಸರ್.
ಈ ಯಾವ ತರ ಬಡವರಿಗೆ ಅಂದ್ರೆ ಯಾವ ತರ?
ಈಗ ಈ ದಿನದಾಗೆಲ್ಲ ಬಡವರು ಏನೋ ಯಾವ ಅಕ್ಕಿ ಇಲ್ಲ, ಒಂದು ಅವರಿಗೆ ಒಂದು ಸ್ವಲ್ಪ ಇವು ಎಲ್ಲ ಸವಲತ್ತುಗಳು ಮಾಡಿದ್ದಾರೆ ಮೋದಿಗಳು
ಅಲ್ಲ, ಅಕ್ಕಿ ಅಂದ್ರೆ ಯಾವ ತರ?
ಸರ್. ಅಕ್ಕಿ ಅಂದ್ರೆ ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡುವಂಥ ಬಡವರಿಗೆ 5 kg 7 kg ಮಾಡಿದರು, ಅಂತಾರೆ 5 kg ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಅನುಕೂಲ ಆಗಿದೆ ಅಂತ ನಾನು BJP ಸರ್ಕಾರ ಬರ್ಬೇಕಂತ ಮುಂದೆ sir.
ಪೆಟ್ರೋಲ್ ಡೀಸೆಲ್ ಗ್ಯಾಸ್ ರೇಟ್ ಬಗ್ಗೆ ಏನು?
ಅವೆಲ್ಲ ರೇಟ್ ಆಗಿದ್ದಾವೆ, ಹಾಗಾಗಿ ಅದ್ರ ಬಗ್ಗೆ ನಮಗೇನೋ ಸ್ವಲ್ಪ ಗೊತ್ತಾಗಲ್ಲ.
ಹ್ಮ್
ಹಂಗಾಗಿ ಸರ್ ಗೊತ್ತಾಗಲ್ಲ ಅಂದರೆ ಈಗ ಶ್ರೀಮಂತಗಳು ಅದಾರ ಪ್ರಪಂಚದಲ್ಲಿ, ಶ್ರೀಮಂತಗಳು ಭಾಳ ಮಂದಿ ಇದ್ದಾರೆ, ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತಗಳಾಗಿ ಶ್ರೀಮಂತಾಗೇ ಇದ್ದಾರೆ.
ಯಾಕೆ ಸರ್ ಗೊತ್ತಾಗಲ್ಲ? ಹ್ಮ್
ಹಾಗಾಗಿ ಅವರೇ ಎಲ್ಲ ಹಂಗ ಬಡವರಾಗಿ ಹಂಗಾಗಿದ್ದಾರೆ.
ಅಲ್ಲ ಸರ್, ನೀವೀಗ ನಿಮ್ ಗಾಡಿಗೆ ಪೆಟ್ರೋಲ್ ಡೀಸೆಲ್ ಹಾಕಿಸ್ಕೋತೀರಲ್ವ ನೀವು?
ಹೌದು ಸರ್.
ಈಗ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಕಮ್ಮಿ ಆಗಿದೆಯಾ?
ಸರ್, ಪೆಟ್ರೋಲ್ ಈಗ ರೇಟು 103 ರೂಪಾಯಿ ಆಗಿದೆ.
ಹಾ,
ಹಂಗಾಗಿ ಇಳಿಬೇಕಂತ ನಾವು ಹೇಳಿದ್ವಿ, ಆದರೂ ಹ್ಞೂ ಸರ್, ಹೌದು ಸರ್, ಜಾಸ್ತಿ ಆಗಿದೆ ಸರ್, ಕಮ್ಮಿ ಅತಿ ಜಾಸ್ತಿ ಆಗಿದೆ.
ಅಲ್ಲ ಅಲ್ಲ, ನಾನು ಅದು ಓಕೆ, ಇಳಿಬೇಕು ನಿಜ, ಬಟ್ ರೇಟ್ ಜಾಸ್ತಿ ಆಗಿದೆ ಕಮ್ಮಿ ಆಗಿದೆ?
79 ರೂಪಾಯಿ ಇತ್ತು ಲೀಟ್ರು, ಹಾಗಾಗಿ 103 ರೂಪಾಯಿ ಮಾಡಿದ್ದಾರೆ ಲೀಟ್ರ್.
ಹ್ಮ್
ಈಗ ಭಾರಿ ಬಡವರಿಗೆಲ್ಲ ಒತ್ತಡ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ಮುಂದಿನ ದಿನಗಳೆಲ್ಲ ಒಳ್ಳೆಯ ಸರ್ಕಾರ ಬರ್ಬೇಕಂತ
ಮತ್ತೆ ನೀವು ಮತ್ತೆ ಮೋದಿಗೆ ವೋಟ್ ಹಾಕ್ಬೇಕಂತಿದ್ದೀರಿ ಮತ್ತೆ?
ಸರ್. ಅದು ಮುಂದೆ ನೋಡ್ಬೇಕು ಸರ್, ನಾಳೆ ಏಪ್ರಿಲ್ ಮೇದಾಗ ಏನು ಆಗ್ತದೆ ಅಂತ ಡಿಸಿಷನ್ ಮಾಡ್ತಿದ್ವಿ ಸರ್. ಅಂದ್ರೆ ಒಳ್ಳೆಯ ಸರ್ಕಾರ ಬರ್ಬೇಕು ನಮಗೆ.
ಅಲ್ಲ ಕರೆಕ್ಟ್ ಸರ್, ಒಳ್ಳೆ ಸರ್ಕಾರ ಅಂದ್ರೆ ನಿಮ್ಮ ಪ್ರಕಾರ ಏನು ಅಂತ ನಾನು ಕೇಳಿದ್ದು.
ಹೌದು ಸರ್. ಸರ್, ಈಗ ಜನಕ್ಕೆ ಒಳ್ಳೇದಾಗಂತ ಒಂದು ಸರ್ಕಾರ ಬಂದ್ರೆ ನಮಗೆ ಒಂದು ಸ್ವಲ್ಪ ತೃಪ್ತಿ ಆಗ್ತದೆ ಸರ್ ಮನಸ್ಸಿಗೆ.
ಈಗ 79 ರೂಪಾಯಿ ಇದ್ದ ಪೆಟ್ರೋಲ್ 103 ರೂಪಾಯಿ ಆದ್ರೆ ಅದು ಒಳ್ಳೆ ಸರ್ಕಾರ ನಿಮ್ಮ ಪ್ರಕಾರ?
103 ರೂಪಾಯಿ ಮಾಡಿದ್ದಾರೆ ಅಂದ್ರೆ ಅಂದ್ರೆ ಕೇಂದ್ರ ಸರ್ಕಾರ ಸರ್ ಮಾಡಿದ್ದಾರೆ.
ಅದೇ ಸರ್ ನಾನು ಹೇಳ್ತಾ ಇರೋದು, ಅದು ಒಳ್ಳೆ ಸರ್ಕಾರನಾ ಅಂತ.
ಹ್ಞೂ ಸರ್, ಈಗ ಯಾವ ರೀತಿ ನಾವು ಹೇಳ್ಬೇಕಂದ್ರೂ ನಮಗೆ ಗೊತ್ತಾಗಲ್ಲ.
ಹಾ
ಹಂಗಾರೆ 79ರಿಂದ 103 ರೂಪಾಯಿ ಮಾಡಿದ್ದಾರೆ.
ಹ್ಮ್
ಯಾವ ರೀತಿ ಯಾಕೆ ಮಾಡಿದಾರ ನಮಗೆ ಅವ್ರಿಗೆ ಅರ್ಥ ಆಗವಲ್ತು
ಈಗ ನಿಮ್ಮ ಇಲ್ಲಿ MP BJP ಅವರೇ,
ಸರ್. ನಮ್ಮ MP ಯಾರು ದೇವೇಂದ್ರಪ್ಪ ಇದ್ದಾರೆ, ಅವರು ಏನು ಯಾವುದೋ ಲೋಕಸಭೆಗೆ ಯಾರೋ ಚರ್ಚೆ ಮಾಡೋದು ಒಂದು ಪ್ರಶ್ನೆಗಳನ್ನು ಕೇಳಲ್ಲ ಅವರು.
ದೇವೇಂದ್ರಪ್ಪ. ಹಾ ಹಾ
ಹಾಗೆ ಸುಮ್ಮನೆ ಹೋಗ್ತಿದ್ದಾರೆ ಬರ್ತಿದ್ದಾರೆ, ನಮ್ಮ ಜನಕ್ಕೇನೋ ಅನುಕೂಲ ಮಾಡೋದಿಲ್ಲ ಅವರು.
ಹಾ ಆದ್ರೆ ಈ ಸಲ ಬಿಜೆಪಿಗೆ ಓಟು.
ನಂತರ BJP vote sir ನಮ್ಮದು ಈ ವರ್ಷ.
ಹಾ, ಅಂದ್ರೆ ಏನ್ ಅಲ್ಲಿ ಎಕ್ಸಾಕ್ಟ್ಲಿ ನನಗೆ ಈ ಸಲ ಬಿಜೆಪಿಗೆ ವೋಟ್ ಹಾಕ್ಬೇಕು ಅನ್ನೋದಕ್ಕೆ ಏನ್ ಕಾರಣ ಏನು ನಿಮಗೆ ಅಷ್ಟು?
ಕಾರಣ ಏನಂದ್ರೆ ಅಭಿವೃದ್ಧಿ ಒಳ್ಳೆ ಚೆನ್ನಾಗಿದೆ ಸರ್.
ಹಾ
ಹಾಗಾಗಿ ಮೋದಿಯವರು ಎಲ್ಲ ಪ್ರಪಂಚದಲ್ಲಿ ನೋಡಿ ನಾವು ಮೋದಿ ಇನ್ನೊಂದು ಸಲ ಬರ್ಬೇಕಂತ ನಮ್ಮದು ಇದು.
ಪ್ರಪಂಚ ಅಂದ್ರೆ?
ಈ ಆಲ್ ಓವರ್ ಇಂಡಿಯಾದಾಗ ಸರ್ ಒಳ್ಳೆ ರೀತಿಯಿಂದ ನಮಗೆಲ್ಲ ಅಭಿವೃದ್ಧಿ ಮಾಡ್ತಿದ್ದಾರೆ. ಎಲ್ಲ ಕಾರ್ಯಗಳು ನೋಡ್ತಿದ್ವಿ, ಟಿವಿಯಲ್ಲಿ ನೋಡ್ತಿದ್ದೀವಿ, ಮಾಧ್ಯಮದಲ್ಲೇ ನೋಡ್ತಿದ್ದೀವಿ. ಹಾಗಾಗಿ ಚೆನ್ನಾಗೈತೆ ಅಂತ ನಾವು.
ಗ್ಯಾಸ್ ರೇಟ್ ಎಷ್ಟಾಗ್ಬಿಟ್ಟಿದೆ ಸರ್?
ಸರ್, ಗ್ಯಾಸ್ ರೇಟು ಒಂದು ಸಾವಿರದ ಎಷ್ಟೋ 1088 ರೂಪಾಯಿನ ಆಗಿದೆ.